ಈ ಹೊತ್ತಲ್ಲಿ ನಾನು ಏಕಾದಶಿಯಿಂದ ಏನು ಫಲಗಳು ಬರ್ತವೆ ಅಂಥೇಳಿ ಯಥಾಜ್ಞಾನದ ನನಗೆ ಇದು ಕೊಟ್ಟರು ಕೊಟ್ಟರು ಜ್ಞಾನದಲ್ಲಿ ಹೇಳಿದ್ದೇನೆ. ಈ ಮಾತದಲ್ಲಿ ಒಂದು ವಿಶೇಷ ಬರುತ್ತೆ. ಇಲ್ಲಿ ಚತುರ್ದಶಿ ಅಥವಾ ಪೌರ್ಣಮಿ ದಿವಸ ತ್ರಿಮೂರ್ತಿ ಸ್ವರೂಪ ದತ್ತಾತ್ರೇಯ ಜಯಂತಿ ಬರುತ್ತೆ. ಗಾಣಗಾಪುರದಲ್ಲಿ ಚತುರ್ದಶಿ ಮಾರ್ಗ ಶುದ್ಧ ಮಾರ್ಗಶಿರ ಶುದ್ಧ ಚತುರ್ದಶಿ ದತ್ತಾತ್ರೇಯನ ಜಯಂತಿ ಮಾಡ್ತಾರೆ. ಬೇರೆ ಕಡೆ ಪೌರ್ಣಮಿ ಸಹ ಮಾಡ್ತಾರೆ. ಎರಡೂ ವಾಡಿಕೆಯಲ್ಲಿದೆ. ಆದರೆ ಈ ನೋಡಿ, ಈ ಜಗತ್ತಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಐಕ್ಯವಾಗಿರತಕ್ಕಂಥ ದೇವಸ್ಥಾನ ಬೇರೆ ಜಾಗವೇ ಇಲ್ಲ. ನಾವೆಲ್ಲ ಎಷ್ಟು ಪುಣ್ಯವಂತರು ಅಂತಂದರೆ ಜನಗಳಿಗೆ, ಸರ್ಕಾರಕ್ಕೆ ಅರ್ಥ ಆಗಿದೆ ನನಗಂತೂ ಗೊತ್ತಿಲ್ಲ. ಆದರೆ ಅನನ್ಯವಾಗಿ ಭಕ್ತಿ ಶ್ರದ್ಧೆಯಿಂದ ನನ್ನ ಯಥಾಶಕ್ತಿ ಭಕ್ತಿಯಲ್ಲಿ ನಾನು ತಿಳ್ಕೊಂಡು ಮುಂದೆ ಸಾಗಿದ್ದೇನೆ. ಬ್ರಹ್ಮ ವಿಷ್ಣು ಮಹೇಶ್ವರರು ಏಕಕಾಲದಲ್ಲಿ ಮೂರು ಪ್ರಕಟವಾಗಿರ್ತಕ್ಕಂಥದ್ದು ಕರ್ನಾಟಕದ ಗುಲ್ಬರ್ಗಾ ಜಿಲ್ಲೆಯ ಗಾಣಗಾಪುರದಲ್ಲಿ. ಎಲ್ಲ ಜಾಗದಲ್ಲಿ ಗುರುಗಳಿಗೆ ಮತ್ತು ಸಮಾಧಿಗಳಿದೆ, ಇಲ್ಲೆಲ್ಲೂ ಸಮಾಧಿ ಇಲ್ಲ. ಹುಟ್ಟಿದ್ದಕ್ಕೆ, ಗುರುಗಳು ಜನನ ಆಗಿದ್ದಕ್ಕೆ ತಾರೀಕಿದೆ, ಎಲ್ಲಿ ಹೋದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಅಲ್ಲಿಗೇನು ನಿರ್ಗುಣ ಪಾದಿಕೆಗಳು, ಸುಗುಣ ಪಾದಿಕೆಗಳು ಅಂಥ ಪಾದಿಕೆಗಳ ದರ್ಶನವನ್ನು ವಿಶೇಷ ಅಲ್ಲಿ. ಅಂದರೆ ವೈಕುಂಠ ಏಕಾದಶಿ ಕಳೆದು ಅಲ್ಲಿಂದ ನಾಲ್ಕನೇ ದಿವಸಕ್ಕೆ ಪೌರ್ಣಮಿಯಾಗಿ ಅದನ್ನು ದತ್ತ ಪೌರ್ಣಿಮಾ ಅಂತಲೇ ಕರೀತಾರೆ. ದತ್ತ ಪೌರ್ಣಿಮಾ ಅಂದರೆ ಕೊಡ್ತಕ್ಕಂಥವನು ಅಂತ. ಆದರೆ ಹೇಗೆ ಅವತಾರ ಆಯಿತು ಅಂತಂದರೆ, ಈ ಇಂದ್ರನು ಹೋಗಿ ಹೇಳ್ತಾನೆ, ಅಪ್ಪ ಅನಸೂಯ ತುಂಬ ಪತಿವ್ರತೆ, ಯಾರನ್ನು ಬೇಕಾದ್ರೂ ಸ್ವರ್ಗವನ್ನು ಓಡಿಸ್ಬೋದು, ಅವಳು ತುಂಬ ಪತಿವ್ರತೆ, ಅಂಥವಳನ್ನು ನಾವು ಕಾಡ ತಗೊಳ್ಳೋದು ತುಂಬ ಕಷ್ಟ ಆಗಿದೆ, ಗಾಳಿ ಸಂಚರಿಸಲ್ಲ, ಅಗ್ನಿ ಭಯ, ವರುಣಂಗ ಭಯ, ಅವಳು ಅಂದರೆ ಭಯ ಅಪ್ಪ ಅಂತ ಮಹಾಪತಿವ್ರತೆ, ಅವಳನ್ನು ಹೇಗಾರು ಮಾಡಿ ನೀವು ಕಟ್ಟಾಕಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ. ವಿಷ್ಣು ಪ್ರಾರ್ಥನೆ ಮಾಡಿ ವಿಷ್ಣುನ ಮತ್ತು ಈಶ್ವರನ ಮತ್ತು ಪ್ರಾರ್ಥನೆ ಬ್ರಹ್ಮನ ಪ್ರಾರ್ಥನೆ ಮಾಡ್ತಾರೆ. ಆಗ ಅವರು ವೇಷಾಧಾರಿಗಳಾಗಿ ಬರ್ತಾರೆ. ಬಂದು ಅಲ್ಲಿ ಭೂಲೋಕಕ್ಕೆ ಬಂದು ಅನಸೂಯ ಅತ್ರಿಷಿಗಳ ಜೊತೆ ಹಿಮಾಲಯ ತರಫದಲ್ಲಿರ್ತಾಳೆ. ಅಲ್ಲೋಗಿ ಅವಳನ್ನು ಕಾಣಕ್ಕೆ ಹೋಗ್ತಾರೆ. ಆಗ್ತಾನೆ ಅತ್ರಿ ಮುನಿಗಳು ತಪಸ್ಸಿಗೆ ಆಚೆ ಹೋಗಿರ್ತಾರೆ. ಆಚೆ ಹೋಗಿದ್ರೆ ಇವಳು ಮನೇಲಿರ್ತಾಳೆ. ಭವತಿ ಭಿಕ್ಷಾಂದೇಹಿ ಅಂತ ಕೇಳ್ತಾರೆ. ಏನು ಭಿಕ್ಷೆ ಬೇಕು ಅಂತ ಕೇಳ್ತಾಳೆ. ಇಲ್ಲ, ಇಚ್ಛಾಭೋಜನ ಮಾಡಿಸ್ಬೇಕಮ್ಮ, ಹಾಗಾದ್ರೆ ಭಿಕ್ಷೆ ಕೊಡಬೇಡ ಅಂತಾಳೆ. ಇಚ್ಛಾಭೋಜನ ಏನು ಹೇಳಿ ಅಂತ ಹೇಳ್ತಾಳೆ. ನಗ್ನಳಾಗಿ ಬಂದು ಬಡಿಸ್ಬೇಕು ನೀನು, ನೋಡು ಕೊಡ್ತೀಯೋ ಇಲ್ಲವೋ ಹೇಳು, ಈ ಕೊಡೋಣ ಹೊರಟೋಗ್ತೀವಿ ಅಂತ ಹೇಳ್ತಾರೆ. ಅವಳಿಗೆ ಅರ್ಥ ಆಗತ್ತೆ, ಯಾರೋ ಕಾರಣಿಕ ಪುರುಷರಿವರು ನನ್ನ ಪರೀಕ್ಷೆ ಮಾಡೋಕ್ಕೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಏನು ಮಾಡ್ತಾರೆ, ಒಳಗೆ ಕರೆದಾಳೆ, ಮಣೆ ಹಾಕ್ತಾಳೆ, ಶಾಖ ಪಾಕಗಳನ್ನು ತಯಾರು ಮಾಡ್ತಾಳೆ.
ವಿವಸ್ತ್ರಳಾಗಿ ಬಂದು ಅವ್ರಿಗೆ ಬಡ್ಸಕ್ಕೆ ಬರ್ತಾಳೆ. ಅವಳ ತಪೋಬಲದಿಂದ ಮೂರು ಮಕ್ಕಳಾಗಿ ನೆಲದ ಮೇಲೆ ಒದ್ದಾಡ್ಕೊಂಡು ಅಂಬೆಗಾಲು ಇಟ್ಕೊಂಡು ಹತ್ಕೊಂಡು ಕೂತ್ಕೊಂಡು ಇರ್ತಾರೆ. ಆರನ್ನು ನೋಡಿ ಒಳಗಡೆ ಹೋಗಿ ಮತ್ತೆ ತನ್ನ ವಸ್ತ್ರಗಳನ್ನು ಹಾಕ್ಕೊಂಡು ಬಂದು ಆ ಮೂರು ಮಕ್ಕಳನ್ನು ಸಂತೈಸಿ ಆ ಮೂರು ಮಕ್ಕಳಿಗೂ ಸ್ತನಪಾನವನ್ನು ಮಾಡಿಸಿ ತೊಟ್ಲಲ್ಲಿ ಹಾಕಿ ಜೋಗುಳಾಡಿ ತೂಗಾಡ್ತಾ ಇರ್ ತೂಗ್ತಾ ಇರ್ತಾಳೆ, ತೂಗ್ತಾ ಹಾಡು ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಹತ್ತು ಋಷಿಗಳು ಹಿಮಾಲಯಕ್ಕೆ ತಪಸ್ಸಿಗೆ ಹೋಗಿದ್ದವರು ಬರ್ತಾರೆ. ಅವಳಿಗೇನು ನಂಬಿಕೆ ಅಂದರೆ, ನನ್ನ ಪತಿ ತಪಸ್ಸು ನನ್ನ ಬೆನ್ನಿಂದೆ ಇದೆ, ನನ್ನ ಯಾರೂ ಮೋಸ ಮಾಡಲಾರು, ನನಗೆ ಯಾರೂ ಏನು ತೊಂದರೆ ಕೊಡಲಾರರು, ನನ್ನ ತಪ ನನ್ನ ಗಂಡನ ತಪಸ್ಸು ನನ್ನ ಬೆನ್ನಿಂದೆ ಅಂತೇಳಿ ಅದಕ್ಕೆ ಅವಳು ವಿವಸ್ತ್ರಳಾಗಿ ಬಂದು ಒಪ್ಕೊಳ್ಳೋಕೆ ಒಪ್ಕೋತಾಳೆ. ಇವ್ರ ಮದುವೆ ಊಟ ಕೊಡೋಕ್ಕೆ, ಆಹಾರ ಕೊಡೋಕ್ಕೆ. ಆದಾಗ್ಯೂ ಕೂಡ ತಪೋಬಲದಿಂದ ಮೂರು ಬಾಲಕರಾಗಿ ಇರ್ತಾರೆ. ಆಗ ಹತ್ತು ವರ್ಷಗಳು ಗೊತ್ತಾಗುತ್ತೆ ಈ ಮೂರು ಜನ ನುವೆ ಬ್ರಹ್ಮ ವಿಷ್ಣು ಮಹೇಶ್ವರರು ಅಂತೇಳಿ. ಯಾವಾಗ ಗೊತ್ತಾಗೋಯ್ತು ಅವ್ರು ಪ್ರತ್ಯಕ್ಷರಾಗ್ಬಿಡ್ತಾರೆ. ಮಕ್ಕಳ ಸ್ವರೂಪ ಅಲ್ಲೇ ಉಳ್ಕೊಳ್ಳುತ್ತೆ. ಎದ್ದಾಚೆ ಬರ್ತಾರೆ. ಮತ್ತು ಋಷಿಗಳನ್ನು ಕೇಳ್ತಾರೆ, ನಮಗೆ ಒಂದು ವರವನ್ನು ಏನು ಏನು ಬೇಕು ವರ ಬೇಡ್ಕೊ ಅಂತ ಹೇಳ್ತಾರೆ. ಆಗ ಅನಸೂಯ ಹೇಳ್ತಾಳೆ, ಈ ಮೂರು ಮಕ್ಕಳು ಇಲ್ಲೇ ಇರಲಿ, ಅದನ್ನು ಕೇಳ್ಕೊಳ್ಳಿ ಅಂತ ಹೇಳ್ತಾರೆ. ಆ ಮೂರು ಮಕ್ಕಳನ್ನು ಸಾಂಗೋಪನೆ ಮಾಡಿ ಒಂದು ಸ್ವಲ್ಪ ಕ ಸಮಯ ಕಳೆದಾಗ ಮೂರು ನಾಮಕರಣ ಮಾಡ್ತಾರೆ. ಈಶ್ವರಂಗೆ ದುರ್ವಾಸ ಅಂತ ಹೇಳ್ತಾರೆ, ಬ್ರಹ್ಮನಿಗೆ ಚಂದ್ರ ಅಂತ ಹೇಳ್ತಾರೆ, ದತ್ತಾತ್ರೇಯನೇ ವಿಷ್ಣು ಸ್ವರೂಪ, ವಿಷ್ಣು ದತ್ತ ಅಂತ ಅವನ್ನ ಕರೀತಾರೆ ಅವನ್ನ. ದುರ್ವಾಸರು ಹೇಳ್ತಾರೆ, ಅಮ್ಮ ನಮಗೆ ತಪಸ್ಸು ಮಾಡೋಕ್ಕೆ ಅವಕ್ಕೆ ಅನುಕೂಲ ಮಾಡಿಕೊಡು, ನಮ್ಮನ್ನು ಹರಸು ಕಳಿಸು ಅಂತ ಕೇಳ್ತಾರೆ. ಅವಳು ಒಪ್ಕೋತಾಳೆ. ಚಂದ್ರ ಹೇಳ್ತಾನೆ, ತಾಯಿ ನಿತ್ಯವೂ ಚಂದ್ರ ದರ್ಶನ ಕೊಡ್ತೀನಿ, ಚಂದ್ರನಲ್ಲಿತ್ತು ನಾನು ನಿಂಗೆ ದರ್ಶನ ಕೊಡ್ತೀನಿ. ಬ್ರಹ್ಮ ಹೇಳ್ತಾನೆ, ನಿತ್ಯವೂ ಚಂದ್ರಲ್ಲಿ ಬಂದು ದರ್ಶನ ಕೊಡ್ತೀನಿ ಅಂತ ಹೇಳ್ತಾನೆ. ನಿಂಗೆ ದರ್ಶನ ಕೊಡ್ತೀನಿ, ನಿನ್ನ ಕಾಪಾಡೋಕ್ಕೆ ವಿಷ್ಣು ದತ್ತ ವಿಷ್ಣು ಸ್ವರೂಪ ದತ್ತ ನಿನ್ನಲ್ಲೇ ಉಳಿತಾನೆ ಅಂಥೇಳಿ ಇಬ್ಬರು ಸೇರ್ಕೋತಾರೆ. ಹಾಗೆ ದತ್ತ ಚರಿತ್ರೆ ಆರಂಭವಾಗಿರ್ತಕ್ಕಂಥದ್ದು. ಆಮೇಲೆ ಆನಂತರದಲ್ಲಿ ದತ್ತ ಮಹಾರಾಜರು ಒಬ್ಬಳ ಮನೆಯಲ್ಲಿ ಹೋಗಿ ಶ್ರಾದ್ದ ದಿವಸ ಅವಳನ್ನು ಭಿಕ್ಷೆ ಕೇಳ್ತಾರೆ. ಯೋಚನೆ ಮಾಡಿದ್ರೆ ಭಿಕ್ಷೆ ಹಾಕ್ತಾಳೆ. ಅವ್ರ ಮನೇಲಿ ಅವತಾರ ಮಾಡ್ತಾರೆ, ಅಲ್ಲೇ ದತ್ತಾವತಾರ ಆಗ್ತಕ್ಕಂಥದ್ದು. ಅಂದರೆ ಯಾರೇ ಭಿಕ್ಷೆ ಬೇಡಕ್ಕೆ ಬಂದರೂ ವಿಮುಖ ಮಾಡಬಾರ್ದು ಅಂತ ಶಾಸ್ತ್ರ ಹೇಳುತ್ತೆ. ಅವಳು ಅಂದಿನ ಮನೆ ಶ್ರಾದ್ದ ಇದ್ದಾಗ್ಯೂ ಕೂಡ ಭಿಕ್ಷೆ ಕೊಟ್ಲಲ್ಲ, ಅದರ ಫಲವಾಗಿ ಆ ಮನೆಯಲ್ಲಿ ಅವರು ದತ್ತಾತ್ರೇಯ ಸ್ವರೂಪವಾಗಿ ಹುಟ್ಟುತ್ತಾರೆ. ಆ ದತ್ತಾತ್ರೇಯ ಜನನ ಅದೇ ಅದೇ ಜನನ ಆಗಿರ್ತಕ್ಕಂಥದ್ದು. ಅಂಥ ದತ್ತ ಮಹಾರಾಜರು ಆ ದತ್ತ ದ ಪೌರ್ಣಮಿ ಸಹ ಜನನವಾಗಿ ಲೋಕೋದ್ಧಾರ ಮಾಡೋಕ್ಕೆ ಬಂದ್ಯಾರು ಅಂತ ಹೇಳಿದ್ರೆ ಏನೂ ತಪ್ಪಾಗಲ್ಲ. ಎಲ್ಲ ಕಡೆ ದೇವತೆಗಳು ಇದೆ. ಈ ಭರತಖಂಡವನ್ನು ಕಾಪಾಡೋಕ್ಕೆ ಮೂವತ್ತ ಮೂರು ಸಾವಿರ ಕೋಟಿ ದೇವತೆಗಳಿದೆ, ಯಾರೂ ಕೈ ಬಿಟ್ಟಿಲ್ಲ. ಆದರೆ ಯಾರಿಗೂ ಭಯ ಬೇಡ. ಈ ಜಗತ್ತಿನಲ್ಲಿ ಈ ಭಾರತಕ್ಕೆ ಎಂಥ ಆಪತ್ತು ವಿಪತ್ತು, ಶತ್ರುಗಳು ನಮ್ಮನ್ನು ಬಂದು ಹಿಂಸೆ ಮಾಡೋದಾಗಲಿ, ನಮ್ಮ ರಾಷ್ಟ್ರವನ್ನು ಆಕ್ರಮಿಸ್ಕೊಳ್ಳೋದಾಗಲಿ ಅಂಥವೆಲ್ಲ ಏನು ಮಾಡೋಕ್ಕಾಗೋದಿಲ್ಲ. ಆದರೆ ನಾವು ಕೂಡ ನಮ್ಮ ಸದ್ಗುಣಗಳಿಂದ ರಾಷ್ಟ್ರವನ್ನು ಕಾಪಾಡಬೇಕು ಅಂತ ದತ್ತನು ಇವತ್ತಿನ ದಿವಸ ಗಾಣಗಾಪುರದಲ್ಲಿ ನಿಂತಾನೆ. ಇಂಥ ಒಂದು ಪವಿತ್ರವಾದ ಜಾಗ ಎಲ್ಲೂ ಇಲ್ಲ. ಈ ದೇವರ ವಿಶೇಷ ಏನಪ್ಪ ಅಂತಂದರೆ, ಗುರುಚರಿತ್ರೆ ನಿತ್ಯ ಪಾರಾಯಣ ಮಾಡಿದ್ರೆ ಮನುಷ್ಯನಿಗೆ ರೋಗಗಳು ಬರಲ್ಲ. ಮನುಷ್ಯನಿಗೆ ದೊಡ್ಡ ಯೋಗ ಯಾವುದು ಅಂತಂದರೆ ಆರೋಗ್ಯ. ಆರೋಗ್ಯ ಭಾಗ್ಯ ಇದ್ದರೆ ಎಲ್ಲ ಭಾಗ್ಯ, ಆರೋಗ್ಯ ಒಂದಿದ್ದರೆ ನಿಮ್ಮ ನೀವು ಹೋಗಿ ಕೆಲಸ ಮಾಡುವುದು, ದುಡ್ಡು ತರ್ಬೋದು, ಬೇಕಾದ ಸುಖ ಸಂತೋಷ ಅನುಭವಿಸ್ಬೋದು. ಆರೋಗ್ಯ ಕಳಿಸ್ಬಿಟ್ರೆ ಏನು ಸಿಗುತ್ತೆ? ಆರೋಗ್ಯದೆಲ್ಲ ಹೋಯ್ತಲ್ಲ. ಅದಕ್ಕೆ ಆರೋಗ್ಯ ಭಾಗ್ಯಕ್ಕಿಂತ ದೊಡ್ಡದಿಲ್ಲ ಅಂತ ಹೇಳಿ ಆರೋಗ್ಯವನ್ನು ಕೊಡ್ತಕ್ಕಂತಹದ್ದು, ಮನುಷ್ಯ ಧನ ಸಂಪತ್ತು ಬೇಕಾದ್ರೆ ಕೊಡ್ತಕ್ಕಂತಹದ್ದು, ಮನುಷ್ಯರು ಮಕ್ಕಳಿಲ್ಲದೆ ಇದ್ದರೆ ಸಂತಾನ ಕೊಡ್ತಕ್ಕಂತಹದ್ದು, ಕುಷ್ಠ ಕ್ಷಯ ಏನೇ ರೋಗ ಇದ್ದರೂ ವಾಪಸ್ ವಾಪಸ್ ವಾಸಿ ಮಾಡ್ತಕ್ಕಂಥ ಒಂದು ಶಕ್ತಿ ಇರೋದು ದತ್ತಾತ್ರೇಯ ಒಬ್ಬನಲ್ಲಿ ಅಂತ ಪುರಾಣ ಹೇಳುತ್ತೆ. ಅಂದರೆ ಏನನ್ನೂ ಬೇಡದಲೆ, ಯಾರನ್ನೇನೂ ಕೇಳದಲೆ ಸಿದ್ಧಸ್ಥಲ್ಲಿ ದತ್ತ ಅಂದರೆ ಕೊಡುವವನು ಅಂತ ಕೊಟ್ಟೇ ಕೊಡ್ತಾನೆ. ಉದ್ಯೋಗ ಎಂದೇ ಉದ್ಯೋಗ. ಮಳೆ ಬೆಳೆ ಬೇಕಾ? ನಲವತ್ತೆಂಟನೇ ಅಧ್ಯಾಯದಲ್ಲಿ ಒಬ್ಬ ಮನುಷ್ಯ, ಒಬ್ಬ ಬಡವ ರೈತ ಬೆಳೆ ಬೆಳೆದ, ಜೋಳ ಬೆಳೆದಿರ್ತಾನೆ. ಹೋಗ್ತಾ ಇರ್ತಾರೆ ಗುರುಗಳು, ನನ್ನ ಬೆಳೆ ಸ್ವಲ್ಪ ನೋಡಿ ಅಂತ ಹೇಳ್ತಾರೆ. ಯಾಕಪ್ಪ ಅಂತ ಕೇಳ್ತಾರೆ. ಸ್ವಾಮಿ, ಏನು ಶೀತಗಾಳಿಲ್ಲ ಬೀಸಬಾರ್ದು, ಒಳ್ಳೆ ಬೆಳೆ ಬರಬೇಕು. ಆಯಿತು, ಹೇಳ್ದೆ ಕೆಲಸ ಮಾಡು, ಇದೆಲ್ಲ ಕುಯ್ದು ಬಿಡು ಈಗಲೇ ಅಂತ ಹೇಳ್ತಾರೆ. ಅವನು ಗುರುವಚನವೇ ನಂಬಿ ಎಲ್ಲ ಬೆಳೆ ಕುಯ್ದು ಬಿಡ್ತಾನೆ. ಕುಯ್ದ ಮೇಲೆ ಹೆಂಡತಿಗೆ ಮಕ್ಕಳೆಲ್ಲ ಗಲಾಟೆ ಮಾಡ್ತಾರೆ. ಅವರು ಗ್ರಾಮಾಧಿಪತಿಗೆ ಹೋಗಿ ಹೇಳ್ತಾರೆ, ನಮ್ಮ ಯಜಮಾನ್ರು ಹುಚ್ಚಿಡಿದಿದೆ, ಇವನು ಇದೆಲ್ಲ ಕೊಯ್ದುಬಿಟ್ಟ, ಇನ್ನೂ ಒಳ್ಳೆ ಬೆಳೆ ಬರ್ತಿತ್ತು ಅಂತ ಹೇಳ್ತಾರೆ. ನನಗೆ ಗುರುಗಳ ಮಾತೆ ಮಾನ್ಯ, ಆದರೆ ನಾನು ಕೊಯ್ದಿದ್ದೇನೆ, ಯಾರು ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಕೊಲ್ಲಿಡಕ್ಕೆ ಹೋಗ್ತಾನೆ. ಅವನು ಅವರೆಲ್ಲ ಬಂದು ಹೇಳ್ತಾರೆ, ಇಲ್ಲ ಇಲ್ಲ, ಅವನು ರೈತ ಒಳ್ಳೆಯವನು, ನಮಗೆ ಬೆಳೆನೂ ಕೊಡ್ತೀನಿ ಅಂತ ಹೇಳಿದ್ದಾನೆ, ಬೇಕಾದ್ರೆ ಅವನು ಹಸುವನ್ನು ಬಾಗಿಲು ಕಟ್ತೀನಿ, ಇಟ್ಟು ಅಡವಿಟ್ಟುಕೊಳ್ಳಿ ಅಂತ ಹೇಳ್ತಾನೆ. ಅದ್ರದ್ದು ಅವನೇನು ಸಂಶಯ ಪಡೋದು ಬೇಡ ಅಂತ. ಗುರುಗಳು ಬರ್ತಾರೆ, ಏನು ಮಾಡಿದೆ, ಎಲ್ಲ ಬೆಳೆಲ್ಲ ಕೊಯ್ದುಬಿಟ್ಟೆ ಅಂತ ಹೇಳ್ತಾರೆ. ಅಯ್ಯೋ ಯಾಕೋ, ನಾನು ಸುಮ್ಮನೆ ತಮಾಷೆಗೆ ಹೇಳಿದ್ವು ಅಂತಾರೆ. ಇಲ್ಲ ಸ್ವಾಮಿ, ನಿಮ್ಮ ಮಾತು ನಂಬಿಕೆ, ನಾನು ಕುಯ್ದುಬಿಟ್ಟೆ ಅಂತ ಹೇಳ್ತಾರೆ. ಅದು ಮಾರನೇ ಶೀತಗಾಳಿ ಬೀಸಿ ಊರಲ್ಲಿರೋ ಬೆಳೆ ಎಲ್ಲ ಹಾಳುಗೆಡಬಿಟ್ರೆ ಎಲ್ಲ ಹೊಟ್ಟೋಗುತ್ತೆ, ಇವನೊಬ್ಬನ ಮಾತ್ರ ಉಳ್ಕೊಳ್ಳುತ್ತೆ. ಆ ಮಳೆ ಬಂದಿದ್ರೆ ಎರಡನೇ ಬೆಳೆದು ಬರುತ್ತೆ, ಅಧಿಕವಾದ ಧನ ಸಂಪತ್ತು ಬರುತ್ತೆ. ಯಾಕೆ ಹೇಳಿದೆ ನಿಮಗೆ ಅಂತಂದರೆ, ಪರಮಾತ್ಮನ ಕರುಣೆ ಅಂತಕ್ಕಂಥದ್ದು ತುಂಬ ವಿಶೇಷ. ವಿಘ್ನೇಶ್ವರನ ಹೋದರೆ ವಿಘ್ನಗಳು ದೂರ ಆಗುತ್ತೆ, ಈಶ್ವರನ ಹತ್ರ ಹೋದರೆ ಎಲ್ಲ ಸಂಕಟವೂ ಪರಿಹಾರ ಆಗುತ್ತೆ, ಮಹಾವಿಷ್ಣು ಹತ್ರ ಹೋದರೆ ಭೋಗಭಾಗ್ಯಗಳನ್ನು ಕೊಡ್ತಾನೆ, ಅಮ್ಮನ ಹತ್ರ ಹೋದರೆ ಅವಳನ್ನು ನಾಮಸ್ಮರಣೆ ಏನು ದೇವರಿಗೆ ಯಾರು ಗಣಪತಿಗೆ ನೈವೇದ್ಯ ಕೊಟ್ಟರೆ ಸಂತುಷ್ಟನಾಗ್ತಾನೆ, ವಿಷ್ಣು ಅಲಂಕಾರ ಮಾಡಿದ್ರೆ ಭಾಳ ಖುಷಿ, ಓ ಎಷ್ಟು ಚೆನ್ನಾಗಿ ನಾನು ಮಾಡಿದ ಅಲಂಕಾರ ಅಂತಾನೆ. ಆಯಿತಾ, ಬ್ರಹ್ಮನಿಗೆ ಪೂಜೆ ಇಲ್ಲ. ಹೆಣ್ಮಕ್ಳನ್ನ ಹೊಗಳ್ಬಿಟ್ರೆ ಏನು ಬೇಕಾದ್ರೂ ಕೊಡ್ತಾನೆ, ಏ ನಮ್ಮ ಯಜಮಾನರು ಭಾಳ ಒಳ್ಳೆಯವರು ಅಂತ. ಅದಕ್ಕೆ ಯಾರು ಆಚೆ ಓಟ್ ಬಂದರೂ ಕೂಡ ಓ ತುಂಬ ಒಳ್ಳೆಯವರು, ತುಂಬ ನಡುವ ನಡುವಂತರು ಅಂತ ಹೇಳ್ತಾರೆ. ಆದ್ದರಿಂದ ನಾಮ ಮಾತ್ರಂ ಲಲಿತಾಹ ಅಂತ ಹೇಳಿದ್ದಾರೆ, ನಾಮಪ್ರಿಯ ಅಂತ ಹೇಳಿದ್ದಾರೆ. ಗಣೇಶಪ್ಪನು ನೈವೇದ್ಯ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ. ಅಂದರೆ ಈಶ್ವರನ ಮಾತ್ರ ತ್ಯಾಗಪ್ರಿಯ ಅವನು. ಅವನು ಅವನ ಅವನ ಇದೇ ಅದು, ತ್ಯಾಗವನ್ನೇ ಮಾಡ್ತಕ್ಕಂಥವನು, ಶುಭವನ್ನೇ ಮಾಡ್ತಕ್ಕಂಥವನು, ಮನೆಗೆ ಅರಿವು ಕೊಡ್ತವನು. ಅಂಥ ಬ್ರಹ್ಮವಿಷ್ಣು ಮೂರು ಜನರು ಸೇರಿ ಆ ದತ್ತಾತ್ರೇಯ ಸ್ವರೂಪದಲ್ಲಿ ಬಂದು ಬೇಕಾದ ಎಲ್ಲವನ್ನೂ ಕೊಡ್ತಕ್ಕಂಥ ಒಂದು ವಿಶೇಷವಾದ ಶಕ್ತಿ ಅಲ್ಲಿದೆ. ಆ Datta Jayanti ಹನ್ನೊಂದನೇ ದಿವಸ ನೀವು ವೈಕುಂಠದಲ್ಲಿ ಪ್ರಾರ್ಥನೆ ಮಾಡಿ, ಏನೋ ನಿಮ್ಮ ಜೀವನದ ಆಗುಹೋಗುಗಳನ್ನು ಸರಿ ಮಾಡಿಕೊಂಡು ದತ್ತಾತ್ರೇಯನ್ನು ದರ್ಶನ ಮಾಡಿದರೆ ವಿಶೇಷವಾದ ಕಲ್ಯಾಣ ಉಂಟಾಗುತ್ತೆ. ಅಂಥ ಮಹರ್ಷಿಗಳು ಎಲ್ಲೂ ಇಲ್ಲ, ಎಲ್ಲೂ ಎಲ್ಲೂ ಇಲ್ಲ. ಎಲ್ಲೆಲ್ಲೂ ಹೋದರೆ ಕಾಶಿಯಲ್ಲಿ ವಿಶ್ವೇಶ್ವರ ಇದ್ದಾನೆ, ಅನ್ನಪೂರ್ಣ ಇದ್ದಾಳೆ, ಆಮೇಲೆ ನೀವು ಸಿಂಹಾದ್ರಿಗೆ ಬಂದ ನರಸಿಂಹ ಇದ್ದಾನೆ, ಭದ್ರಾದ್ರಿಗೆ ರಾಮ ಇದ್ದಾನೆ, ತಿರುಪತಿಗೆ ವೆಂಕಟೇಶ್ವರ ಎಲ್ಲ ಇದ್ದಾನೆ. ಮೂರು ಜನರು ಐಕ್ಯವಾಗಿರ್ತಕ್ಕಂಥ ಏಕೈಕ ಮಾತ್ರ ಸ್ಥಳ ಗಾಣಗಾಪುರ ಒಂದೇ. ಗಾಣಗಾಪುರ ಈ ರಾಷ್ಟ್ರದ ಹೃದಯ ಭಾಗ ಅಂತ ಖಂಡಿತವಾಗಿ ನಾನು ಹೇಳಬಲ್ಲೆ. ಹೃದಯ ಭಾಗ ಆಗಿರೋದ್ರಿಂದ ಎಲ್ಲರೂ ಬರಬೇಕು, ಎಲ್ಲರೂ ಪ್ರಾರ್ಥನೆ ಮಾಡಬೇಕು, ಎಲ್ಲರೂ ಸುಖವಾಗಿರಬೇಕು. ಅಲ್ಲಿ ಅರ್ಚಕರು ಪೂಜೆ ಮಾಡೋರು ಬಹಳ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ಸೌಮ್ಯರಾಗಿ ಏನನ್ನೂ ಬಯಸದೆ, ದತ್ತನೇ ಕೊಡೋಕ್ರು ಅವ್ರು ಯಾರಿಂದ ಬಯಸೋದು, ಏನನ್ನೂ ಬಯಸದೆ ಭಕ್ತರನ್ನೇ ದತ್ತರ ಅಂತ ಕಂಡರೆ ಅವರು ಶ್ರೇಯಸ್ಸು ಉಂಟಾಗುತ್ತೆ. ಅಂಥ ಒಂದು ಏನಪ್ಪ ಅಂದರೆ ನಿಮ್ಮ ಹತ್ರ ಇವತ್ತು ನಂದೇನು ಪ್ರತಿ ಪ್ರಾರ್ಥನೆ ಅಂತಂದರೆ ಅಂಥ ಒಂದು ದೊಡ್ಡ ಕ್ಷೇತ್ರ ಇನ್ನೂ ಸಾಕಷ್ಟು ಆ ವಿಶೇಷತೆಯಿಂದ ಕಾಪಾಡಬೇಕಾಗಿದ್ದು, ನೈರ್ಮಲ್ಯವನ್ನು ಕೊಡಬೇಕಾಗ್ತಕ್ಕಂಥದ್ದು ಎಲ್ಲ ಇದೆ. ದೇವರು ಯಾರು ರಾಷ್ಟ್ರವನ್ನು ಆಳ್ತೀಯ, ರಾಜ್ಯವನ್ನು ಆಳ್ತೀಯ ಅವರಿಗೆ ಸುಜ್ಞಾನವನ್ನು ಕೊಟ್ಟು ಆ ಮಹಾ ಆಲಯವನ್ನು, ವಿಶ್ವಕ್ಕೆ ಹೃದಯಭಾಗ ಇರತಕ್ಕಂಥ ಗಾಣಗಾಪುರ ಕ್ಷೇತ್ರವನ್ನು ಇನ್ನು ಉದ್ಧಾರ ಮಾಡ್ತಕ್ಕಂಥ ಬುದ್ಧಿ ಕೊಟ್ಟು ಅದು ವಿಶ್ವದಲ್ಲೇ ಪ್ರಕಟವಾಗಲಿ. ಪ್ರಪಂಚಕ್ಕೆ ಅವನು ಪರಮಾತ್ಮ, ಈ ಮನುಷ್ಯರನ್ನು ಯಾರು ಸೃಷ್ಟಿ ಮಾಡಿದ್ದಾನೆ ಎಲ್ಲರೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ Datta Jayanti ಯಿಂದ Datta Jayanti ಯಲ್ಲಿ ಆ ಪರಮೇಶ್ವರನು ಸಕಲರು ಆರೋಗ್ಯವನ್ನು, ಶತಾಯುಷ್ಯವನ್ನು, ಧೈರ್ಯ ಕೀರ್ತಿ ಶಾಭವನ್ನು ಕೊಟ್ಟು ಮನಃಶಾಂತಿಯನ್ನು ಕೊಟ್ಟು ಉಪಕಾರ ಮಾಡೋ ಬುದ್ಧಿಯನ್ನು, ತ್ಯಾಗ ಬುದ್ಧಿಯನ್ನು ಕಾಪಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನನ್ನ ಮಾತನ್ನು ಮುಗಿಸ್ತೇನೆ.